ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಫೈನಲಿ ವೈಷ್ಣವ್ ಮುಂದೆ ಕಾವೇರಿಯ ಬಂಡವಾಳ, ಮುಖವಾಡ, ನೀಚುತನ, ನೌಟಂಕಿ ಆಟ ಎಲ್ಲವೂ ಕೂಡ ಬಟ ಬಯಲಾಗೋ ಸಮಯ ಬಂದೇ ಬಿಡ್ತು ಅಂತ ಅನ್ನಿಸ್ತದ. ಈ ಕಡೆ ಕಾವೇರಿ ಅವರ ಇನ್ನಿಲ್ಲವಾಗಿ ಕಾಡ್ತಿರುವುದು ಲಕ್ಷ್ಮಿನ, ಕೀರ್ತಿನ, ಏನಿದರ ಮರ್ಮ ಅನ್ನೋದನ್ನ ತಿಳಿಯೋಕೆ ಹೋದ್ರೆ ಲಕ್ಷ್ಮಿ ನಾಟಕ ಆಡ್ತಿದ್ದಾಳೆ ಸತ್ಯವನ್ನ ಬಾಯ್ಬಿಡ್ಸೋಕೆ ಅನ್ನೋದು ನಮಗೆ ಗೊತ್ತಾಗ್ಬಿಡತ್ತೆ. ಆದರೆ ಇಲ್ಲಿ ಕಾವೇರಿ ಅವ್ರಿಗೆ ಕೆಲವೊಮ್ಮೆ ಅದು ಲಕ್ಷ್ಮಿನ ಕೀರ್ತಿನ ಅನ್ನೋ ಕನ್ಫ್ಯೂಷನ್. ಆದರೆ ಲಕ್ಷ್ಮಿ ತುಂಬ ಚೆನ್ನಾಗಿ ನಂಬಿಸಿ ನಾಟಕ ಮಾಡ್ತಿದ್ದಾಳೆ. ಹಾಗಾಗಿ ಕಾವೇರಿ ಅವರಂತೂ ರಾತ್ರಿ ಹಗಲು ಅಂದೆ ನಿದ್ದೆ ಮಾಡ್ದೆ ನಡ್ಕೋಗ್ತಿದ್ದಾರೆ ಪ್ರತಿ ಹೆಜ್ಜೆಲೂ ಕೂಡ. ಇಷ್ಟೆಲ್ಲ ಆದರೂ ಕೂಡ ಕಾವೇರಿ ತನ್ನ ಆಟನ ನಾಟಕನ ಬಿಟ್ಕೊಡ್ತಾನೆ ಇಲ್ಲ. ಇನ್ನೂ ನಾಟಕ ಮಾಡ್ತಿದ್ದಾರೆ, ಇನ್ನೂ ನಾಟಕ ಮಾಡ್ತಿದ್ದಾರೆ. ಕೀರ್ತಿನ ದೂರ ಮಾಡಿದ್ದಾಯ್ತು, ಈಗ ಲಕ್ಷ್ಮಿನೂ ಕೂಡ ಇಂಥ ಸಮಯದಲ್ಲೂ ಕೂಡ ದೂರ ಮಾಡಬೇಕು ಅಂತಾನೆ ಯೋಚನೆ ಮಾಡ್ತಿದ್ದಾರೆ. ಆದ್ರೆ ಲಕ್ಷ್ಮಿಗೆ ಗೊತ್ತಿರೋದು ಒಂದೇನೆ, ಈಗ ಜಸ್ಟ್ ಕಾವೇರಿಯವರ ಬಾಯಿಂದ ಸತ್ಯ ಬಾಯಿ ಬಿಡಿಸ್ಬೇಕು, ಕೀರ್ತಿಗೆ ಏನು ಮಾಡಿದ್ರು ಅಂತ, ಕೀರ್ತಿ ವಿಷಯದಲ್ಲಿ ಏನು ನಡ್ತಿದೆ ಅಂತ. ಅದಕ್ಕೋಸ್ಕರನೇ ಪ್ರತಿ ಸಮಯನ ಕೂಡ ಆಕೆ ಸದುಪಯೋಗ ಪಡಿಸ್ಕೋತಿದ್ದಾಳೆ. ಕತ್ತು ಊಟ ಮಾಡ್ತಿದ್ದಾರೆ ಕಾವೇರಿ, because ಮಗ ಕಾವೇರಿ ವಿರುದ್ಧವಾಗಿ ನಿಂತ್ಕೊಂಡ್ಬಿಟ್ರು. ಕಾವೇರಿ ಹುಚ್ಚಾಟಕ್ಕೆ ಬ್ರೇಕ್ ಹಾಕಬೇಕು ಅಂತಾನೆ ವೈಷ್ಣವ್ ಅಮ್ಮನ ಕೇರ್ ಮಾಡಲಿಲ್ಲ. ಅಮ್ಮನ ಕೇರ್ ಮಾಡಿದಷ್ಟು ಅಮ್ಮಂಗೆ ಅರ್ಥ ಆಗಲ್ಲ. ಅಮ್ಮ ಮಾಡಿರೋ ತಪ್ಪನ್ನ ಮತ್ತೆ ರಿಪೀಟ್ ಮಾಡ್ತಾಳೆ. ಅವಳ ತಪ್ಪು ಅವಳಿಗೆ ಅರ್ಥ ಆಗಬೇಕು, ಮತ್ತೊಬ್ಬರ ಮನ್ಸಿಗೆ ಹೇಗಾಗತ್ತೆ ಅನ್ನೋದು ಆಕೆಗೆ ಅರ್ಥ ಆಗಬೇಕು ಅಂದರೆ ನಾನು ಸ್ವಲ್ಪ ಸ್ಟ್ರಿಕ್ಟ್ ಆಗಿರ್ಬೇಕಾಗತ್ತೆ, ಸ್ವಲ್ಪ ಅಮ್ಮನ ವಿಷಯದಲ್ಲಿ ದುಷ್ಟ ಆಗ್ಬೇಕಾಗತ್ತೆ ಅಂತ ಯೋಚನೆ ಮಾಡಿದ ವೈಷ್ಣವ ಅಮ್ಮ ಊಟ ಮಾಡಲ್ಲ ಅಂತ ಹೇಳಿದ್ರು ಕೂಡ ಹೊಟ್ಟೆ ತುಂಬ ಊಟ ಮಾಡ್ತಾರೆ. ಪಾಪ ಅಮ್ಮನ ಮೇಲೆ ಎಷ್ಟು ಪ್ರೀತಿ ಇರ್ತಕ್ಕಂಥ ವೈಷ್ಣವ್ಗೆ ಹೊಟ್ಟೆಗೆ ಊಟ ಸೇರಲ್ಲ. ಆದರೆ ಆ ಅಮ್ಮನ ಹಾದಿಗೆ ತರಬೇಕು ಅಂದರೆ ಅವನಿಗೆ ಅದು ಹೊರತಾಗಿ ಬೇರೆ ಹಾದಿ ಇಲ್ಲ. ಈಗಲೂ ಕೂಡ ನಾನು ಅಮ್ಮ ಊಟ ಮಾಡ್ತಿಲ್ಲ ಅಂದ್ಕೊಂಡು ಅಮ್ಮನ ಸಮಾಧಾನ ಮಾಡಿದ್ರೆ ಖಂಡಿತ ಅಮ್ಮ ಮತ್ತೆ ರಿಪೀಟ್ ಮಾಡ್ತಾಳೆ ಅವಳ ದುಷ್ಟ ಬುದ್ಧಿನ. ಅದಕ್ಕೋಸ್ಕರ ಅವಳನ್ನ ಹಾದಿಗೆ ತರಬೇಕು ಅಂದರೆ ಖಂಡಿತವಾಗ್ಲೂ ನಾನು ಈ ಒಂದು ವಿಷಯನ ಬ್ರೇಕ್ ಮಾಡಲೇಬೇಕು, ಅಮ್ಮನ ಬಿಟ್ಟು ಊಟ ಮಾಡಲೇಬೇಕು, ಆಗ ಅವಳಿಗೂ ಕೂಡ ಅರ್ಥ ಆಗುತ್ತೆ ಅಂತ ಯೋಚನೆ ಮಾಡ್ತಾರೆ. ಅದೇ ಕಾರಣಕ್ಕೆ ವೈಷ್ಣವ್ ಕಾವೇರಿನ ಕ್ಷಮಿಸ್ದೆ, ಕಾಲಿಡಿದ್ರು ಕ್ಷಮಿಸ್ದೆ, ಹೊಟ್ಟೆ ತುಂಬ ಊಟನೂ ಮಾಡಿ ಕಾವೇರಿಗೆ ಶಾಕ್ ಕೊಡ್ತಾನೆ. ಆದರೆ ಕಾವೇರಿಗೆ ಅನ್ಕೊಂಡೇ ಇರಲಿಲ್ಲ ಮಗ ಊಟ ಮಾಡ್ತಾನೆ ಅಂತ. ಆದರೆ ಊಟ ಮಾಡಿದ್ದು ಬಿಗ್ ಶಾಕ್ ಆಗುತ್ತೆ. ಕೇಳ್ಬಿಡ್ಬೇಕು ಅನ್ಕೋತಾರೆ, ಬೇಡ ಕೇಳೋದು, ನನ್ನ ಮಗನೇ ನನ್ನ ಹತ್ರ ಬರಬೇಕು, ಇಲ್ಲ ಅಂದರೆ ಎಲ್ಲ ಕೈ ತಪ್ಪು ಹೋಗ್ಬಿಡುತ್ತೆ. ಇದಕ್ಕೆಲ್ಲ ಕಾರಣ ಲಕ್ಷ್ಮಿ, ಲಕ್ಷ್ಮಿಯಿಂದಾನೇ ನನ್ನ ಮಗ ಊಟ ಮಾಡ್ದ, ಇಲ್ಲ ಅಂದರೆ ಖಂಡಿತ ನನ್ನ ಮಗ ಊಟ ಮಾಡ್ತಿರ್ಲಿಲ್ಲ ನನ್ ಬಿಟ್ಟು ಅಂತ ಮತ್ತೆ ಲಕ್ಷ್ಮಿ ಮೇಲೆ ಕತ್ತಿ ಮಸತಿದ್ದಾರೆ. ಆದರೆ ಕಾವೇರಿ ಅವರ ಹೊಟ್ಟೆ ಕೇಳಬೇಕಲ್ವಾ, ಅವ್ರ ಹಠ ಕೇಳುತ್ತೆ, ಬಟ್ ಹೊಟ್ಟೆ ಕೇಳಬೇಕಲ್ಲ. ಹೊಟ್ಟೆ ಕೇಳದೆ ಇದ್ದಾಗ ಇನ್ನೇನು ಮಾಡೋದು? ಕದ್ದಿ ಊಟ ಮಾಡೋದು ಕಾವೇರಿ ಅವ್ರಿಗೆ ಅಂಥದ್ದೇನು ದೊಡ್ಡ ವಿಷಯ ಅಲ್ಲ. ಹಾಗಾಗಿ ಕದ್ದಿ ಊಟ ಮಾಡಲಿಕ್ಕೆ ಮುಂದಾಗ್ತಾರೆ ಕಾವೇರಿ ಅವರು.
ಇದನ್ನ ಗಂಗಕ್ಕ ಮತ್ತೆ ಲಕ್ಷ್ಮಿ ಗಮನಿಸಿದ ತಕ್ಷಣ ಈ ಕಡೆ ಶಾಕ್ ಆಗುತ್ತೆ. ಯಾಕತ್ತೆ ಇಂಥ ಕದ್ದೆ ಊಟ ಮಾಡೋ ಕರ್ಮ ನಿಮಗೆ? ಇಂಥ ಪರಿಸ್ಥಿತಿನ ತಂದ್ಕೊಂಡಿದ್ದೆ ನೀವಲ್ವಾ? ನೀವು ತಪ್ಪು ಮಾಡದೇ ಇದ್ದಿದ್ರೆ ಇಂಥ ಪರಿಸ್ಥಿತಿ ನಿಮ್ಗೆ ಯಾಕೆ ಬರ್ತಿತ್ತು? ಒಳ್ಳೆ ಮಗ, ಒಳ್ಳೆ ಸಂಸಾರ, ವಿದ್ಯೆ ಇದೆ, ಹಣ ಇದೆ. ಇಂಥ ಸಮಯದಲ್ಲಿ, ಇಂಥ ಬದುಕಲ್ಲಿ ನಿಮಗೆ ಅಂಥ ದುಷ್ಟಬುದ್ಧಿ ಯಾಕೆ? ಇವತ್ತು ನೀವು ಈ ರೀತಿ ಕದ್ದು ಊಟ ಮಾಡ್ತಿದ್ರ ಅಂದರೆ ಅದಕ್ಕೆಲ್ಲ ಕಾರಣ ನಿಮ್ಮ ದುಷ್ಟ ಬುದ್ಧಿನೇ ಅಂತ ಅನ್ಕೋತಾ ಇದ್ರೆ ಗಂಗಕ್ಕ ಅಂತೂ ಇದೇ ಸರಿಯಾದ ಸಮಯ, ಇನ್ನೊಂದು ಸಮಯ ನಮಗೆ ಸಿಗೋದಿಲ್ಲ, ಅದಕ್ಕೋಸ್ಕರ ಇದೇ ಟೈಮ್ನ ಯೂಸ್ ಮಾಡಿಕೊಂಡು ನೀವು ಹೋಗ್ಬಿಟ್ಟು ಕಾವೇರಮ್ಮನ ಸತ್ಯ ಬಾಯ್ ಬಿಡಿಸ್ಬಿಡಿ ಅಂದಾಗ ಊಟ ಮಾಡ್ತಿರೋ ಕಾವೇರಿಯವ್ರನ್ನ ಇನ್ನಿಲ್ಲದೆ ಕಾಡೋದು ಲಕ್ಷ್ಮಿಗೆ ಇಷ್ಟ ಆಗೋದಿಲ್ಲ. ಆದರೂ ಕೂಡ ಅವಳು ಕೇಳಲೇಬೇಕಾಗತ್ತೆ, ಹೋಗ್ಲೇಬೇಕಾಗತ್ತೆ, ಕಾಟ ಕೊಡ್ಲೇಬೇಕಾಗತ್ತೆ. ಹಾಗಾಗಿ ಊಟ ಮಾಡ್ತಿರೋ ಕಾವೇರಿ ಹತ್ರ ಹೋಗಿದ್ದೆ ಕೀರ್ತಿಯಾಗಿ ನಟಿಸ್ತಾ, ಏನ್ ಆಂಟಿ ಕದ್ದು ಊಟ ಮಾಡ್ತಿದ್ರಾ? ಯಾಕೆ ಕದ್ದು ಊಟ ಮಾಡ್ತಿದ್ರಾ ನೀವು? ಪಾಪ ವೈಷ್ಣವ್ ಎಷ್ಟು ಬೇಜಾರು ಮಾಡ್ಕೊಳ್ಳಲ್ಲ, ಇಷ್ಟೊಂದು ಕದ್ದು ಊಟ ಮಾಡ್ತಾರಾ ಅಂತ ಕೀರ್ತಿ ಆಕ್ಸೆಂಟಲ್ಲಿ ಮಾತನಾಡಿದ್ರು ಮುಖಾಂತರ ಈ ಕಡೆ ಕಾವೇರಿನ ಕಾಡೋಕೆ ಶುರು ಮಾಡ್ತಾಳೆ. ಈ ರೀತಿ ಗಬ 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 ಅಂತ ಏನ್ ಆಂಟಿ ತಿಂತಾ ಇದ್ದೀರಾ ನೀವು ಅಂತ ಕೇಳ್ತಿದ್ರೆ ಕಾವೇರಿ ಅವರಂತೂ ಹೆದ್ರಿ ಬೆಣ್ಣಾಗ್ಬಿಡ್ತಾರೆ. ಅದ್ರ ನಡುವೆ ಗಂಗಕ್ಕ ಎಲ್ಲ ರೂಮ್ ಡೋರ್ಸ್ ಓಪನ್ ಮಾಡಿದ್ದಾರೆ. ಈ ಕಡೆ ಕಾವೇರಿ ಕಿಟಾರ್ ಅಂತ ಕಿರ್ಚ್ತಾ ಇದ್ದು ಎಲ್ಲರೂ ಎಚ್ಚರಾಗಿ ಡೋರ್ ಓಪನ್ ಮಾಡ್ತಿದ್ರೆ ಡೋರ್ ಓಪನ್ ಆಗ್ತಿಲ್ಲ. ಈ ಕಡೆ ಲಕ್ಷ್ಮಿ ಅಂತೂ ಪ್ಲೀಸ್ ಆಂಟಿ ಪ್ಲೀಸ್ ದಯವಿಟ್ಟು ಸತ್ಯ ಹೇಳ್ಬಿಡಿ ಅಂತ ಹೇಳ್ತಿದ್ರೆ, ಏನಿದು ಯಾಕೆ ನನ್ನನ್ನು ಕಾಡ್ತಾ ಇದೆಯಾ ಅಂದಾಗ ಸತ್ಯ ಹೇಳ್ಬೇಕಲ್ವಾ ಆಂಟಿ, ನೀವು ಸತ್ಯ ಹೇಳೋ ತನಕ ಯಾವುದೇ ಕಾರಣಕ್ಕೂ ಕೂಡ ನಾನು ಇಲ್ಲಿಂದ ಹೋಗೋದಿಲ್ಲ, ನೀವು ಸತ್ಯ ಹೇಳಲೇಬೇಕು, ನನ್ಗೇನು ಮಾಡಿದ್ರಿ ಅನ್ನೋದನ್ನ ನೀವು ಒಪ್ಕೊಳ್ಳೇಬೇಕು, ನಾನು ಯಾಕೆ ಸಾಯಿಸಿದ್ರೆ ಹೇಳಿ ಆಂಟಿ, ಸತ್ಯ ಹೇಳಿ, ಸಮಾಜಕ್ಕೂ ಕೂಡ ಗೊತ್ತಾಗ್ಬೇಕಲ್ವಾ ನನಗೆ ಗೊತ್ತಾಗಿರೋ ಸತ್ಯ ಅಂತ ಹೇಳ್ತಿದ್ರೆ, ಇಲ್ಲ ನನ್ಗೇನೂ ಮಾಡಿಲ್ಲ ಅಂತಿದ್ರೆ ಏನೂ ಮಾಡಿಲ್ವಾ ಆಂಟಿ ಅಂತ ಊಟನ ಬಾಯಿ ಬಾಯಿ ತುರ್ಕೋಕ್ ಶುರು ಮಾಡ್ಬಿಡ್ತಾಳೆ. ಈ ಕಡೆ ಕಾವೇರಿಯವರು ಕಿಟಾರ್ ಅಂತ ಕಿಚ್ಚಿದ ತಕ್ಷಣ ಇದೇ ಕರೆಕ್ಟ್ ಟೈಮ್ ಅನ್ಕೊಂಡು ಗಂಗಕ್ಕ ಎಲ್ಲ ಡೋರ್ ಓಪನ್ ಮಾಡ್ತಾರೆ. ಡೋರ್ ಓಪನ್ ಮಾಡ್ತಿದ್ದಾಗೆ ಎಲ್ಲರೂ ಬರ್ತಾರೆ. ಇದನ್ನ ನೋಡಿದ್ರೆ ಶಾಕ್ ಆಗುತ್ತೆ. ಕಾವೇರಿಯವರು ಲಕ್ಷ್ಮಿ ನನ್ನನ್ನ ಎಳ್ಕೊಂಡು ಬಂದು ಊಟ ಮಾಡಿಸ್ತಿದ್ದಾಳೆ ಅಂತ ಸುಳ್ಳು ಹೇಳ್ತಾರೆ. ಈ ಕಡೆ ಲಕ್ಷ್ಮಿಗೆ ಶಾಕ್ ಆಗುತ್ತೆ. ಗಂಗಕ್ಕ ಬಂದು ಇಲ್ಲ ಕಾವೇರಮ್ಮನೆ ಊಟ ಮಾಡ್ತಿದ್ರು ಅಂದಾಗ ಗಂಗಕ್ಕನೇ ಸಿಕ್ಕಿ ಬೀಳ್ತಾರೆ. ಬೆಬ್ಬೆಬ್ಬ ತೆಬ್ಬೆಬ್ಬ ಅಂತ ಅನ್ಕೊಂಡು ಏನೋ ಹೇಳಿ ಬಚಾವ್ ಆಗ್ತಾರೆ ಅನ್ಕೊಳ್ಳೋಣ ಗಂಗಕ್ಕ. ಅದ್ರ ನಡುವೆ ನಾನೇನು ಮಾಡ್ಲಿ ಪುಟ್ಟ, ಕರ್ಕೊಂಡು ಬಂದು ಹೆದರಿಸಿ ಊಟ ಮಾಡುದು ಅಂತ ಬಿಡೋಕ್ಕಾಗುತ್ತೋ ನೋಡು, ಅವಳ ಕೈ ಎಂಚಲಾಗಿದೆ, ಅವಳೇ ನನ್ನನ್ನು ಕರ್ಕೊಂಡು ಬಂದಿದ್ದು ಅಂತ ಹೇಳಿ ಲಕ್ಷ್ಮಿನೇ ಸಿಕ್ಸಾಕಿಸ್ತಾರೆ. ತದನಂತರ ಏನೋ ಬೆಳಗ್ಗೆ ಮಾತಾಡ್ಕೊಂಡ್ರೆ ಆಯಿತು, ಒಟ್ಟಲ್ಲಿ ಊಟ ಮಾಡಿದೆ ತಾನೇ ಬಿಡು ಅಂತ ಹೇಳಿ ಇಲ್ಲಿ ಲಕ್ಷ್ಮಿನ ಕರ್ಕೊಂಡು ಹೋಗಿ ಸಮಾಧಾನ ಮಾಡಿದ್ರೆ ಈ ಕಡೆ ಲಕ್ಷ್ಮಿಗೆ ಗಿಲ್ಟ್ ಕಾಡ್ತಿದೆ, ತನ್ನ ಗಂಡಂಗೆ ನಾಟಕ ಮಾಡ್ತಿದ್ದೀನಿ ಅಂತ. ಆತ ಕಡೆ ಕುಸುಮ ಅವರಂತೂ, ಹೋ ನನ್ನ ಮಗ ನನ್ನ ಮುಂದೆ ನನ್ನ ಈಗೋ ಏನಾಯಿತು, ನನ್ನ ಈಗೋ ಹಾಳಾಗ್ತದೆ, ನಾನು ಊಟ ಮಾಡ್ತಿದ್ದೆ ಕದ್ದಿ ಅಂತ ಅನ್ಕೊಂಡ್ಬಿಟ್ರಲ್ಲ, ಏನು ಮಾಡಲಿ ಇಲ್ಲ ಅಂತ ಹೇಳಿ ಪೇಚಾಡ್ತಾ ಇದ್ರೆ ಕೀರ್ತಿ ಎದುರಾಗ್ತಾಳೆ. ಕೀರ್ತಿ ಎದುರಾಗ್ತಿದ್ದಾಗ ಈ ಕಡೆ ಕಾವೇರಿ ಅವ್ರಿಗೆ ಮತ್ತೆ ಇನ್ನಿಲ್ಲದ ಭಯ ಶುರುವಾಗುತ್ತೆ. ಪ್ಲೀಸ್ ಆಂಟಿ, ನನಗೆ ಹೇಗೆ ಸಾಯಿಸಿದ್ರಿ ಅಲ್ವಾ, ಕಾಲಲ್ಲಿ ದಬ್ಬಿ ದಬ್ಬಿ, ಈ ಎಲ್ಲ ವಿಷಯ ಕೂಡ ಎಲ್ರಿಗೂ ಗೊತ್ತಾಗಬೇಕು, ಖಂಡಿತವಾಗ್ಲೂ ನಿಮ್ಮನ್ನು ಬಿಡೋದಿಲ್ಲ ಅಂತಿದ್ದಾಗೆ ಬಾತ್ರೂಮಿಗೆ ಹೊರಡ್ತಾರೆ ಕಾವೇರಿಯವರು. ಅಷ್ಟರ ನಡುವೆ ಈ ಕಡೆ ವೈಷ್ಣವ್ ಡಾಕ್ಟರ್ ಜೊತೆ ಮಾತಾಡೋಕೆ ಅಂತ ಹೊರಗಡೆ ಬಂದಿರ್ತಾರೆ. ಸೌಂಡ್ ಕೇಳಿದ್ದೆ ಎಚ್ಚರ ಆಗತ್ತೆ ಸುಪ್ರೀತಾಗೂ ಕೂಡ, ಇಬ್ರು ಕೂಡ ಬಂದಿದ್ದೆ ಏನಾಗ್ತದೆ ಅಂತ ಗಮನಿಸ್ತಾ ಇದ್ರೆ ಆ ಕಡೆ ಕಾವೇರಿ ಅವ್ರ ಹತ್ರ ಕೀರ್ತಿ ಹೋಗಿದೆ. ಪ್ಲೀಸ್ ಆಂಟಿ, ಪ್ಲೀಸ್ ಆಂಟಿ, ನನ್ಗೇನು ಮಾಡಿದ್ರಿ ಅಂತ ಹೇಳಿ ಆಂಟಿ, ನಾನು ಬಿಡುವುದಿಲ್ಲ ಆಂಟಿ, ವೈಷ್ಣವ್ನ ಕೂಡ ನಿಮ್ಮಿಂದ ದೂರ ಮಾಡ್ತೀನಿ, ನನ್ನನ್ನು ಕೊಂದ್ರಿ ಅಲ್ವಾ, ನಿಮ್ಮನ್ನು ಕೂಡ ಹಾಗೆ ಸಾಯಿಸ್ತೀನಿ ಅಂತಿದ್ರೆ ಏನು ಪದೇ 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 ಬಂದು ನನ್ನ ಮಗನ್ನ ನನ್ನಿಂದ ದೂರ ಮಾಡ್ತೀನಿ ಅಂತ ಹೇಳ್ತೀಯ, ಹೆದರಿಸ್ತೀಯ ಅಂತ ಹೇಳಿ ಅಲ್ಲೇ ಒಂದಿರೋ ಕಡ್ಡಿಗೆ ಬಟ್ಟೆ ಕಟ್ಟಿದ್ದೆ ಬೆಂಕಿ ಹಚ್ಕೊಂಡು ಈ ಕಡೆ ಕೀರ್ತಿಗೆ ಹೆದರಿಸಿ ಹೆದರಿಸಿ ಮುಂದಾಗ್ತಾ ಇದ್ರೆ ಈ ಕಡೆ ಕೀರ್ತಿ ಕೂಡ ಬೆಂಕಿಗೆ ಹೆದರ್ಕೋತಿದ್ದಾಳೆ. ಹಾಗಿದ್ರೆ ನಿಜವಾಗ್ಲೂ ಕೀರ್ತಿ ಬಂದ್ಲ ಅಂತ ಅನ್ನಿಸ್ತದೆ. ನಂತರ ಇದನ್ನೆಲ್ಲ ಒಳಗಡೆ ಏನೋ ಆಗ್ತಿದೆ, ಅಮ್ಮ ಯಾಕೋ ಹೆದರುತ್ತಿದ್ದಾರೆ, ಕೀರ್ತಿ ಬಂದಿದ್ದಾಳೆ ಅಂತ ಅನ್ಕೋತಿದ್ರೆ ಈ ಕಡೆ ಸುಪ್ರೀತ್ ಅವರು, ನೋಡು ವೈಷ್ಣವ್, ಇಷ್ಟೆಲ್ಲ ಆಗ್ತದೆ, ನಿನ್ಗೆ ಅನ್ನಿಸ್ತಾ ಇಲ್ವಾ ಕೀರ್ತಿ ಅದಕ್ಕೇನೆ ಕಾಣ್ತಿದ್ದಾಳೆ ಅಂತ, ಅಂದ್ರೆ ಕೀರ್ತಿ ವಿಷಯದಲ್ಲಿ ಏನೋ ಆಗಿದೆ, ಅದಕ್ಕೆ ಏನೋ ಮಾಡಿದ್ದಾರೆ ಅಂತ, ಖಂಡಿತ ಇದ್ರಲ್ಲಿ ಏನೋ ಇದೆ ಅಂದಾಗ ಖಂಡಿತ ಇದರಿಂದ ಏನಿದೆ ಅನ್ನೋದನ್ನ ಖಂಡಿತ ನಾನು ತಿಳ್ಕೊಳ್ಳೋದೇ ಬಿಡೋದಿಲ್ಲ ಅಂತ ವೈಷ್ಣವ್ ಹೇಳ್ತಾನೆ. ಆದ್ರೆ ನಡುವೆ ಬೆಳಗ್ಗೆ ಆಗ್ತದಾಗೆ ಡಾಕ್ಟರ್ ಬರ್ತಾರೆ. ಲಕ್ಷ್ಮಿ ಗೊತ್ತಿಲ್ಲ ಅದು ಸೈಕಿಯಾಟ್ರಿಸ್ಟ್ ಅಂತ ಫ್ರೆಂಡ್ಲಿಯಾಗಿ ಭೇಟಿ ಮಾಡ್ತಿದ್ರೆ ಲಕ್ಷ್ಮಿ ಅಲ್ಲಿ ನಾಟಕ ಮಾಡ್ತಿದ್ದಾಳೆ, ಅವ್ಳಿಗೆ ಯಾವುದೇ ರೀತಿ ಸ್ಪ್ಲಿಟ್ ಪರ್ಸನಾಲಿಟಿ ಇಲ್ಲ ಅಂತಕ್ಕಂಥದ್ದು ಗೊತ್ತಾಗ್ತದೆ. ಹಾಗಿದ್ರೆ ಈ ಒಂದು ವಿಷಯನ ವೈಷ್ಣವ್ಗೆ ಹೇಳಿದ್ರೆ ಖಂಡಿತ ವೈಷ್ಣವ್ ಕೆಂಡಾಮಂಡಲ ಆಗೋದಲ್ಲ, ಲಕ್ಷ್ಮಿ ವಿರುದ್ಧವಾಗಿ ತಿರುಗಿ ಬೀಳ್ತಾನೆ. ಖಂಡಿತ ಎಮೋಷ್ನಲಿ ಆಟ ಆಡಿದಾಳೆ ಅಂತ ಲಕ್ಷ್ಮಿ ವಿರುದ್ಧ ಕೆಂಡ ಕಾರ್ಬೋದು, ಮಾತು ಬಿಡ್ಬೋದು, ಏನಾದರೂ ಆಗ್ಬೋದು. ಖಂಡಿತವಾಗ್ಲೂ ಲಕ್ಷ್ಮಿ ಎಚ್ಚೆತ್ಕೊಂಡು ಸೈಕ್ಯಾಟ್ರಿಸ್ಟ್ ಮುಂದೆ ಕೂಡ ನಾಟಕ ಆಡ್ತಾಳ, ಅಥವಾ ರಿಕ್ವೆಸ್ಟ್ ಮಾಡ್ಕೋತಾಳ, ಅಥವಾ ನಿಜವಾಗ್ಲೂ ಕೂಡ ವೈಷ್ಣವ್ ವಿರುದ್ಧ ಸಿಕ್ಕು ಬೀಳ್ತಾಳ. ಕಾವೇರಿ ಮುಖವಾಡ ಬಟ್ಟ ಬಯಲಾಗತ್ತಾ? ಕಾವೇರಿ ಏನ್ ಮಾಡಿದ್ದಾರೆ ಕೀರ್ತಿ ವಿಶ್ವದಲ್ಲಿ ಅನ್ನೋದನ್ನ ವೈಷ್ಣವ್ ತಿಳ್ಕೊಂಡು ಅಮ್ಮಂಗೆ ಸರಿಯಾಗಿ ಪಾಠ ಕಲಿಸ್ತಾನೆ. ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.